ಸಂಜೆ ಆಗೈತೆ ನಾವು ಮ್ಯಾಟ್ನಿ ಸಿನಿಮಾ ಆಡಿದನೇ ಶುರು ಮಾಡ್ಬಿಡೋಣ ಸಂಜೆ ಮೇಲೆ ಸುಮ್ಮನೆ ಹಂಗೆ ಫೋನ್ ಮಾಡ್ಲ ನಿಂಗೆ ಕರೆದುಕೊಂಡು ಹೋಗಬೇಕು ಮ್ಯಾಟ್ನಿ ಶೋಗೆ ಇಲ್ಲಿ ಫಸ್ಟ್ ಶೋ ಟಿಕೆಟ್ ತಗೊಂಡು ಇನ್ನೂ ಹೊರಗಡೆ ನಿಂತೀರ ಅಂತ ಕಾಣಿಸ್ತೈತೆ ಕದ್ರ ಮ್ಯಾಟ್ನಿ ಒಂದು ಹಾರರ್ ಕಾಮಿಡಿ ಇರುವಂತಹ ಚಿತ್ರ ಒಂದು ಅದ್ಭುತವಾದಂತಹ ಚಿತ್ರ ಬಹುತಾರಾಗಣ ಇರುವಂತಹ ಚಿತ್ರ ಇನ್ನ ಬಂದಿಲ್ಲ ಕರ್ರೆ ನಾನು ಕಾಯ್ತಾ ಇದೀನಿ ಹಿಂಗ್ ಹಿಡ್ಕಂಡಿರ್ತಾರೆ ಹಿಂಗ್ ಹಿಡ್ಕೊಂಡು ನೋಡ್ತಾರೆ ಒಂದ್ ಚೂರು ಈ ಕಡೆ ತಿರುಗಿದ್ರೆ ಸಾಕು ರಪ್ ಅಂತ ಎಲ್ಲ ಕಡೆಗೆ ಹೋಯ್ತಾರೆ ನಾವು ಭಾಸ್ಕೋ ಸರ್ನೆ ಕಾಯ್ತಾ ಇದ್ವಿ ಸೊ ಒಂದ್ ಒಳ್ಳೆ ಚಿತ್ರ ಒಂದು ಹಿಟ್ ಕಾಂಬಿನೇಷನ್ಗಳಿರುವಂತಹ ಚಿತ್ರ ಸತೀಶರ್ ಆಗಿರ್ಬೋದು ರಚಿತಾರಾಮ್ ಮೇಡಮ್ ಆಗಿರ್ಬೋದು ಹಾಗೆ ಅದಿತಿ ಪ್ರಭುದೇವ್ ಅವರು ನಾಗಭೂಷಣ್ಣು ಪೂರ್ಣಚಂದ್ರ ಅವರು ದಿಗಂತ್ ನಾನು ತಬ್ಲಾ ನಾಣಿಯವರು ಮೆಮಿಕ್ರಿ ಗೋಪಿಯವರು ಈಗ ಒಂದು ಬಹುತಾರಾಂಗಣ ಇರುವಂತಹ ಚಿತ್ರ ಈಗ ಇಲ್ಲಿ ಎಷ್ಟು ಜನ ಬಂದಿದಿರೋ ಸಂಜೆ ಮೇಲೆ ಪಿಕ್ಚರ್ಗೆ ಕರ್ಕೊಂಡು ಅವರು ಪಿಕ್ಚರ್ ನೋಡ್ಬೋದು ಮಕ್ಕಳನ್ನೂ ಕರ್ಕೊಂಬಂದು ಪಿಕ್ಚರ್ ತೋರಿಸ್ಬೋದು ವಯಸ್ಸಾಗಿರೋರು ಒಂದು ಪಿಕ್ಚರ್ ನೋಡಬಹುದು ಅಷ್ಟು ಅದ್ಭುತವಾದಂತಹ ಮನೋರಂಜನೆ ಇರುವಂತಹ ಚಿತ್ರ ಖಂಡಿತವಾಗ್ಲು ಯಾರಿಗೂ ಕೂಡ ಬೇಜಾರಾಗಲ್ಲ ಮೊಬೈಲ್ ಮತ್ತೆ ಅಷ್ಟು ಒಳ್ಳೆ ಚಿತ್ರ ಈಗ ಹಾಡುಗಳ ಮುಖಾಂತರ ಎಲ್ಲರ ಮನಸ್ಸನ್ನ ಗೆದ್ದಿರುವಂತ ಚಿತ್ರ ಇವತ್ತು ನಮ್ಮ ಚಿತ್ರದ ಟ್ರೈಲರ್ ಅನ್ನ ಬಿಡುಗಡೆ ಮಾಡಿಕೊಡೋದಿಕ್ಕೆ ನಮ್ಮೆಲ್ಲರ ಪ್ರೀತಿಯ ಡಿ ಬಾಸ್ ಬರ್ತಾ ಇದಾರೆ ಹಾಗೆ ನಮ್ಮೆಲ್ಲರ ಪ್ರೀತಿಯ ಡಾಲಿ ಧನಂಜಯ ಬ್ರದರ್ ಬಂದಿದ್ದಾರೆ ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ವೆರಿ ಮಚ್ ನಮ್ಮ ಮಾತು ಸಾಕು ಅಂತ ಕಾಣಿಸದೆ ದಯವಿಟ್ಟು ಎಲ್ಲ ಏಪ್ರಿಲ್ ಐದನೇ ತಾರೀಕು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ನಮ್ಮನ್ನು ಹರಿಸಿ ಅಂತ ಕೇಳ್ಕೊಂತೀನಿ